ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದು ಕೂಡ ಒಂದು ನಿರೀಕ್ಷೆಯ ವಾಕ್ಯವನ್ನು ಓದಿಕೊಳ್ಳೋಣ. ಯೆರೆಮೀಯನು ಬರೆದ ಗ್ರಂಥ 30ನೇ ಅಧ್ಯಾಯ 17ನೇ ವಾಕ್ಯ, Jeremiah chapter 30 verse 17. ಯೆಹೋವನು ಇಂತೆನ್ನುತ್ತಾನೆ, ಇಗೋ, ಇದು ಚೀಯೋನ್ ಯಾರಿಗೂ ಬೇಡವಾಗಿರುವ ನಗರಿ ಎಂದು ಜನರು ಹೇಳಿ ನಿನ್ನನ್ನು ಭ್ರಷ್ಟಳೆಂದು ಅಂದದನ್ನು ನಾನು ಸಹಿಸಲಾರದೆ ನಿನಗೆ ಗುಣಪಡಿಸಿ ನಿನ್ನ ಬಾಸುಂಡೆಗಳನ್ನು ವಾಸಿ ಮಾಡುವೆನು. ಹಾಲೆಲೂಯ. ನಮ್ಮ ಅವಸ್ಥೆ, ನಮ್ಮ ಸ್ಥಿತಿ ಗತಿಗಳು ಇವತ್ತು ಏನೇ ಆಗಿದ್ದರೂ, ಒಂದು ವೇಳೆ ರೋಗದ ಒಂದು ಸ್ಥಿತಿ, ಆರದ ಒಂದು ಗಾಯ, ಒಂದು ತೀರದ ಒಂದು ರೋಗ ನಮ್ಮ ಶರೀರದಲ್ಲಿ ಕಾಡುತ್ತಾ, ಅದನ್ನು ಕುರಿತು ನಾವು ಯಾರಿಗೂ ಬೇಡದವರಾಗಿ, ಎಲ್ಲರಿಗೂ ಎಲ್ಲರಿಂದ ಭ್ರಷ್ಟರಾಗಿ ನಾವು ತಳ್ಳಲ್ಪಟ್ಟರೂ ಕೂಡ, ಇನ್ನೊಂದು ಕಡೆ ನಮ್ಮ ಜೀವನದಲ್ಲಿ ಇನ್ನೂ ಬೇರೆ ರೀತಿಯಾದ ಕಷ್ಟಗಳು, ಆರ್ಥಿಕವಾದ ಕಷ್ಟಗಳು, ಆರ್ಥಿಕ ಸಮಸ್ಯೆಗಳು, ಆರ್ಥಿಕವಾಗಿ ಕುಂದು ಕೊರತೆಗಳಿಂದ ಕಷ್ಟಪಡುತ್ತಾ, ವರಮಾನ ಇಲ್ಲದೆ, ಕೆಲಸ ಇಲ್ಲದೆ, ಸಂಬಳ ಇಲ್ಲದೆ, ದುಡ್ಡನ್ನು ಕಟ್ಟಬೇಕಾದ ದುಡ್ಡನ್ನು ಕಟ್ಟಲು ಸಾಧ್ಯವಿಲ್ಲದೆ ನಾವು ಒದ್ದಾಡುತ್ತಾ ಇರಬಹುದು. ಎಲ್ಲರಿಗೂ ಬೇಡವಾದವರಾಗಿ, ಎಲ್ಲರ ಕಣ್ಣುಗಳಲ್ಲಿ ಕೀಳಾಗಿ ಕಾಣಲ್ಪಟ್ಟು ನಾವು ತಳ್ಳಲ್ಪಟ್ಟವರಾಗಿ, ಭ್ರಷ್ಟರಾಗಿ, ಇನ್ನು ನೋಡುವಾಗ ಬೇಡವಾಗಿರುವವರಾಗಿ ನಾವು ಬದಲಾದರೂ ಕೂಡ, ಕೆಟ್ಟವರಾಗಿ ಎಣಿಸಲ್ಪಟ್ಟರೂ ಕೂಡ, ದೇವರು ಹೇಳ್ತಾ ಇದ್ದಾರೆ, ಯೆಹೋವನು ಇಂತೆನ್ನುತ್ತಾನೆ, ನಾನು ನಿನಗೆ ಗುಣಪಡಿಸಿ ಬಾಸುಂಡೆಗಳನ್ನು ವಾಸಿ ಮಾಡುವೆನು. I will heal your wounds, I will restore your health ಎಂಬುದಾಗಿ ನಾನು ನಿನ್ನನ್ನು ಗುಣಪಡಿಸುವೆ. I will heal you. ನಾನು ನಿಮ್ಮನ್ನು ಎಲ್ಲ ಪರಿಸ್ಥಿತಿಯಿಂದ, ಆರ್ಥಿಕವಾದ ಕಷ್ಟಗಳಿಂದ ನಾನು ನಿಮ್ಮನ್ನು ಸರಿ ಮಾಡುತ್ತೇನೆ, ವಾಪಸ್ ಕೊಡುತ್ತೇನೆ, ಎಲ್ಲವನ್ನ ಪೂರೈಸುತ್ತೇನೆ, ಎಲ್ಲವನ್ನ ಒದಗಿಸುತ್ತೇನೆ. I will provide. ನಿನಗೆ ಒಂದು ಹೀಲಿಂಗ್ ಬೇಕಾ, ಸೌಖ್ಯ ಬೇಕಾ, ನೆರವು ಬೇಕಾ, ನಿನಗೇನಾದರೂ ಒಂದು ಅವಶ್ಯಕತೆ ಇದೆಯಾ, ಅದನ್ನೆಲ್ಲವನ್ನು ನಾನು ಕೊಡುವೆನೆಂಬುದಾಗಿ ಈ ತಿಂಗಳಲ್ಲಿ ವಿಶೇಷವಾಗಿ ದೇವರು ಆರೋಗ್ಯವನ್ನು ಕುರಿತು ನಮಗೆ, ನಾವು ಸಿಗದ ಆರೋಗ್ಯ, ಕಾದಿದ್ದ ಆರೋಗ್ಯ, ಸಿಗದ ಒಂದು ಅದ್ಭುತ, ಕಾದಿದ್ದ ಅದ್ಭುತ ಇದುವರೆಗೂ ನಡೆಯಲಿಲ್ಲವಲ್ಲ. 5 ತಿಂಗಳು ಕಾದಿದ್ದೆ, ಆದರೆ 5 ತಿಂಗಳು ಮುಗಿದೋಯ್ತು, ಏನೂ ನಡೆದಿಲ್ಲ, ಏನೂ ಬದಲಾಗಲಿಲ್ಲ. ಈ 6ನೇ ತಿಂಗಳಾದರೂ ನಡೆಯುತ್ತದೋ ನಡೆಯುವುದಿಲ್ಲವೋ ಎಂಬ ನಂಬಿಕೆಯನ್ನು ಕೂಡ ಕಳೆದು ಕುಗ್ಗಿ ಹೋದವರಾಗಿ, ಗಾಯವುಳ್ಳವರಾಗಿ, ಮನಸ್ಸು ನೊಂದವರಾಗಿ, ಮನಸ್ಸಲ್ಲಿ ಗಾಯವುಳ್ಳವರಾಗಿ, ಆತ್ಮದಲ್ಲಿ ಮುರಿಯಲ್ಪಟ್ಟವರಾಗಿ ಇದ್ದರೆ ದೇವರು ಹೇಳುತ್ತಾ ಇದ್ದಾರೆ, ನಾನು ನಿನ್ನನ್ನು ಗುಣಪಡಿಸುವೆ. ಅಂದರೆ ಏನು? ನಿನಗೆ ಬೇಕಾದ ಬರಬೇಕಾದ ಕಾರ್ಯಗಳನ್ನು ನಾನು ಬರುವಂತೆ ಮಾಡುವೆನು ಎಂಬುದಾಗಿ ದೇವರೇ ಅನ್ನುತ್ತಾ ಇದ್ದಾರೆ. ದೇವರೇ ಅನ್ನುತ್ತಾ ಇದ್ದಾರೆ. ಇದು ಒಂದು ಪ್ರವಾದನೆ ಮಾತು. ದೇವರು ಇವತ್ತು ನಿಮ್ಮನ್ನು ನೋಡಿ ಈ ಪ್ರವಾದನೆ ಮಾತನ್ನು ಮತ್ತೆ ಉಚ್ಚರಿಸುತ್ತಾ ಇದ್ದಾರೆ, ನೆನಪು ಮಾಡಿಕೊಳ್ಳುತ್ತಾ ಇದ್ದಾರೆ. He will keep his promise. ದೇವರು ಸತ್ಯವೇದದಲ್ಲಿ ಮಾಡಿದ ಎಲ್ಲ ವಾಗ್ದಾನಗಳನ್ನು ನೆರವೇರಿಸಿರುವ ಹಾಗೆಯೇ ನಿಮ್ಮ ಜೀವನದಲ್ಲಿ ಕೂಡ ಈ ವಾಗ್ದಾನವು ನೆರವೇರಲು ಸಮಯ ಬಂದಿದೆ. ಹಾಲೆಲೂಯ. 6ನೇ ತಿಂಗಳು ಹೇಗಿರುತ್ತದೋ, ಅರ್ಧ ವರ್ಷ ಮುಗಿಯುತ್ತಾ ಬಂತಲ್ಲ ಎಂಬುದಾಗಿ ನೀವು ಸೋತು ಹೋಗುತ್ತಾ ಇದ್ದೀರಾ. ದೇವರು ಹೇಳ್ತಾ ಇದ್ದಾರೆ, ಇಲ್ಲ, ನಾನು ನಿನ್ನನ್ನು ಗುಣಪಡಿಸಿ ನಿನ್ನ ಬಾಸುಂಡೆಗಳನ್ನು ನಾನು ವಾಸಿ ಮಾಡುವೆನು. ನಾನಾ ಕಷ್ಟಗಳಿಂದ, ಚಿಂತೆಗಳಿಂದ, ಅಪಾಯಗಳಿಂದ, ರೋಗಗಳಿಂದ ನಮಗೆ ಬಾಸುಂಡೆಗಳು ಉಂಟಾಗಿದೆಯಾ? Are we wounded? Are we hurt? Are we broken by many many trials, challenges, needs? But God is telling, I will heal your wounds. ನಿನ್ನ ಬಾಸುಂಡೆಗಳು ತುಂಬ ಘೋರವಾಗಿದೆ. ಅದರ ಮಲಾಮು, ಅದರ ಔಷಧಿ ಯಾರಿಗೂ ಬಾರದೇ ಇರಬಹುದು. ಅದಕ್ಕೆ ಔಷಧಿ ಹಚ್ಚಲು, ಮಲಾಮಚ್ಚಲು ಯಾರೂ ಇಲ್ಲದೆ ಇರಬಹುದು. ನೀನು ಒಂಟಿಯಾಗಿ ಅದನ್ನು ಹೊತ್ತುಕೊಂಡು ಸಹಿಸಲಾರದೆ ಕುಗ್ಗಿ ಹೋಗುತ್ತಾ ಇರಬಹುದು. ಆದರೆ ದೇವರು ಹೇಳುತ್ತಾ ಇದ್ದಾರೆ, ನಾನೇ ನಿನಗೆ ಮಲಾಮು, ನಾನೇ ನಿನ್ನ ಬಾಸುಂಡೆಗಳನ್ನು, ಗಾಯಗಳನ್ನು ಒರೆಸಿ ಅದಕ್ಕೆ ಎಣ್ಣೆ ಹಚ್ಚಿ ಅದನ್ನು ನಾನು ಆರಿಸುವೆನು. ಆರದ ಬಾಸುಂಡೆಗಳು ಇದೆಯಾ? ದೇವರದನ್ನು ಆರುವಂತೆ, ಒಣಗುವಂತೆ ಮಾಡುತ್ತಾರೆ. Physically and spiritually, mentally and physically, ಆತ್ಮಿಕವಾಗಿ, ಶಾರೀರಿಕವಾಗಿ, ಮಾನಸಿಕವಾಗಿ, ಎಲ್ಲ ರೀತಿಯಲ್ಲಿಯೂ ದೇವರು ಹೇಳ್ತಾ ಇದ್ದಾರೆ, ನಾನೇ ನಿನ್ನನ್ನು ವಾಸಿ ಮಾಡುವೆ, ನಾನೇ ನಿನ್ನ ಗಾಯಗಳನ್ನು ಒಣಗಿ ಹೋಗುವಂತೆ ಆರಿಸುವೆ, ನಾನೇ ನಿನಗೆ ಆರೋಗ್ಯವಾಗಿ ಬದಲಾಗುವೆ. ದೇವರೇ, ಈ ವಾಗ್ದಾನಕ್ಕಾಗಿ ಸ್ತೋತ್ರಪ್ಪ. ಹೊಂದಿಕೊಳ್ಳುತ್ತಾ ಇದ್ದೇವಪ್ಪ. ಇವತ್ತೇ ಯಾರ್ಯಾರು ಈ ರೀತಿಯಾಗಿ ಗಾಯವುಳ್ಳವರಾಗಿ, ಬಾಸುಂಡೆಗಳ ಉಳ್ಳವರಾಗಿ, ಅನಾರೋಗ್ಯದಲ್ಲಿ ನೊಂದು ಬೆಂದು ಹೋಗಿರುವ, ಸೌದು ಹೋಗಿರುವ ಒಂದೊಂದು ಅಂಗಗಳನ್ನು ಮುಟ್ಟಿ ವಾಸಿ ಮಾಡಿ ಆರೋಗ್ಯವನ್ನು ಕಳುಹಿಸಿ ಅದ್ಭುತವಾಗಿ ಬಿಡುಗಡೆ, ಸೌಖ್ಯ ಉಂಟಾಗಲಿ ಸ್ವಾಮಿ. ಎಲ್ಲ ರೀತಿಯಲ್ಲೂ ಬಿಡುಗಡೆ, ಬಾಗಿಲುಗಳು ತೆರೆಯಲ್ಪಡಲಿ, ಮುಚ್ಚಲ್ಪಟ್ಟ ಕದಗಳು ಒಡೆಯಲ್ಪಡಲಿ ಯೇಸುವಿನ ನಾಮದಲ್ಲಿ. ಕೈಬಿಟ್ಟವರು ವಾಪಸ್ ಬರಲಿ ಸ್ವಾಮಿ, ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್.
ಪ್ರಿಯ ಸಹೋದರ, ಪ್ರಿಯ ಪ್ರಿಯ ಸಹೋದರಿ, ನಿನ್ನ ಗಾಯ ಆರದೇ ಇರಬಹುದು. ನಿನ್ನ ಬಾಸುಂಡೆಗಳನ್ನು ಯಾರೂ ಮಲಾಮ್ ಹಚ್ಚೋದಿಕ್ಕೆ, ನಿನಗೆ ಒಂದು ಆಧರಣೆ ಮಾಡುವುದಕ್ಕೆ ಯಾರೂ ಇಲ್ಲದೆ ಇರಬಹುದು. ದೇವರು ಹೇಳಿ ಇಂತೆನ್ನುತ್ತಾನೆ, ನಾನೇ ನಿನ್ನನ್ನು ಗುಣಪಡಿಸುವೆ. I myself will heal you. Hallelujah. ಎಂಥ ದೊಡ್ಡ ವಾಗ್ದಾನ, ಎಂಥ ದೊಡ್ಡ ಮಾತು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.